ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ವೇದಿಕೆಯಲ್ಲಿರುವಂತ ನನ್ನ ಗುರುಗಳಾದಂಥ ಕೇಮಾರು ಶ್ರೀಗಳ ಚರಣ ಕಮಲಗಳಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ, ಮತ್ತೆ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರನ್ನ ಆಶೀರ್ವಾದವನ್ನು ಕೋರ್ತಾ, ನೆರೆದಿರುವಂತಹ ಎಲ್ಲ ಸಭಿಕರಿಗೂ ಕೂಡ ನನ್ನ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ಭಾಷಣಕ್ಕೆ ಏನು ಭೂಷಣವಾದ ವೇದಿಕೆ ಇದಲ್ಲ, ಯಾಕಂದ್ರೆ ಅವರು ಹಿರಿಯರು ಮಾತಾಡಿದರು. ನಾನು ನಮ್ಮ ಶ್ರೀನಿವಾಸ ಶೆಟ್ಟರ್ ಹತ್ರ ಕೇಳಿದೆ, ಯಾರು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ಅಂಥವರಿಂದಲೇ ಇನ್ನಷ್ಟು ಮಾತನ್ನ ಆಡಿಸಿದರೆ ಅವರ ಮಾತು, ಆ ಪ್ರಬುದ್ಧತೆ, ಆ ವಿಚಾರಧಾರೆಗಳು, ನಮ್ಮ ಅವಿಚ್ಛಿನ್ನ ಪರಂಪರೆಗೆ ಸಂಬಂಧಪಟ್ಟಂತಹ ವಿಚಾರಗಳು, ಧಾರ್ಮಿಕತೆ ಅಂತ ಹೇಳಿದ್ರೆ ಏನು, ಅದರ ಆಳ, ಅದರ ಅಗಲ, ಅದರ ವೈಶಿಷ್ಟ್ಯ ಏನು ಅನ್ನೋದನ್ನ ಅಂಥವರಿಂದ ನಮ್ಮ ಊರೂರುಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ಪ್ರವಚನಗಳನ್ನು ಅಥವಾ ಸತ್ಸಂಗ ಅಂತ ಹೇಳಿದ್ರೆ ಒಂದು ಅದು ಸತ್ಸಂಗ ಅಂತ ಹೇಳಿದ್ರೆ ನಾವು ನಾಲ್ಕು ಜನ ಕೆಟ್ಟವ್ರ ಜೊತೆ ಸೇರಿದ್ರೆ ಸತ್ಸಂಗ ಆಗೋದಿಲ್ಲ. ಇಂತಹ ಸಜ್ಜನರ ಜೊತೆ ಸೇರುವಂಥದ್ದು, ಅಂತವರ ಮಾತುಗಳನ್ನ ಆಲಿಸೋದೇ ನಿಜವಾದ ಒಂದು ಸತ್ಸಂಗ. ಹಾಗಾಗಿ ಅವರೆಲ್ಲ ಮಾತಾಡಿದ ಮೇಲೆ ನಾನು ಜಾಸ್ತಿ ಮಾತಾಡೋದಿಲ್ಲ. ಕೇಮಾರು ಶ್ರೀಗಳಿರುವಂತ ಬಹುಶಃ ನಾನು ನಿನ್ನೆಯೋ ಮೊನ್ನೆಯೋ ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತೇಳಿ ಶ್ರೇಯಸ್ ನನ್ನನ್ನ ಒತ್ತಾಯ ಮಾಡಿದ್ರು. ನಮ್ಗೆ ಈ ಭಾಗದಲ್ಲಿ ಕೊಕ್ಕರ್ಣೆ ಅಂತ ಹೇಳಿದ್ರೆ ನಮ್ಗೆ ಶಾನುಭಾಗರು ಒಂಥರ ಕೊಕ್ಕರ್ಣೆ ಭಾಗದ ಗಾಡ್ ಫಾದರ್ ಇದ್ದ ಹಾಗೆ. ಇಲ್ಲಿ ಕೊಕ್ಕರ್ಣೆ ಬಂದು ಶಾನುಭಾಗರಿಗೆ ಒಂದು ಫೋನ್ ಮಾಡಿದ್ರೆ ಅವರ ಇಲ್ಲೊಂದು ಶಾಪ್ ಇತ್ತು, ಪೇಂಟಿಂಗ್ ಹಾರ್ಡ್ವೇರ್ ಇದು, ಅವ್ರ ಜೊತೆ ಮಾತಾಡ್ಕೊಂಡೆ ನಾನು ಮುಂದೆ ಕೆಂಚೂರಿಗೆ ಆದರ್ಶ ಶೆಟ್ಟರ್ ಹತ್ರ ಮಾತಾಡ್ಕೊಂಡು ಹಾಗೆ ಹೋಗುದು. ಈ ರಸ್ತೆ ನಮಗೆ ಬಹಳ ಚಿರಪರಿಚಿತ. ಹಾಗಾಗಿ ಕಳೆದ ಕೆಲವು ವರ್ಷಗಳಿಂದ ಶ್ರೇಯಸ್ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಹೇಳಿ ಕರೀತಾ ಇದ್ದ. ನಾನು ಬರ್ಲಿಲ್ಲ ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಈ ಸಾರಿ ಬರ್ತೀನಿ ಅಂತ ಹೇಳಿದ್ರೆ ನಿನ್ನೆನೇನೋ ಬರ್ಬೇಕಿತ್ತು, ಇವತ್ತು ಕೇಮಾರು ಶ್ರೀಗಳು ಬರ್ತಾರೆ ಅಂತ ಹೇಳಿದಾಗ ನಾನು ಶ್ರೀಗಳು ಬರುವ ದಿವಸನೇ ಬರ್ತೀನಿ ಅಂತ ಹೇಳಿ ನಾನೇ ಕೇಳಿ ಬಂದದ್ದು ಈ ದಿವಸ. ಕೇಮಾರು ಶ್ರೀಗಳು ಅವರನ್ನ ನಾನು ಕ್ರಾಂತಿ ಸಂತ ಅಂತ ಹೇಳಿ ಕರೆದಿದ್ದೆ. ಯಾಕಂದ್ರೆ ಎಲ್ಲ ಸಂತರು ಸ್ವಂತಕ್ಕೆ ಮಾಡಿಕೊಳ್ಳುವ ಹೊತ್ತಿನಲ್ಲಿ ಈ ಕೇಮಾರು ಶ್ರೀಗಳು ತನ್ನ ಸ್ವಂತವನ್ನೆಲ್ಲವೂ ಕೂಡ ಸಮಾಜಕ್ಕೆ ಕೊಟ್ಟರು, ಹೋರಾಟಗಳಿಗೆ ಮುಡುಪಿಟ್ರು. ಅವರಿಗೆ ಮುಖಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ಎಲ್ ಎನ್ ಟಿಯಲ್ಲಿ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಇರ್ಬೋದು, ದೊಡ್ಡ ಸಂಸ್ಥೆಯಲ್ಲಿ ಒಬ್ಬ ದೊಡ್ಡ ಉದ್ಯೋಗಿಯಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನ ಸಂಪಾದನೆ ಮಾಡಬಹುದಾಗಿದ್ದಂತ ಸ್ಥಿತಿವಂತ ಯುವಕನಾಗಿದ್ದ ಕೇಮಾರು ಶ್ರೀಗಳು ಅವರಿಗೆ ಈ ಆಧ್ಯಾತ್ಮದ ಸೆಳವಿನ ಕಾರಣಕ್ಕೆ ಅವರು ಹಿಮಾಲಯಕ್ಕೆ ಹೋಗ್ತಾರೆ, ಕೊಡಚಾದ್ರಿಗೆ ಬರ್ತಾರೆ, ಇಡೀ ದೇಶವನ್ನ ತಿರುಗ್ತಾರೆ. ಈ ಒಂದು ಈ ಹಿಂದೂ ಸನಾತನ ಧರ್ಮ ಪರಂಪರೆಯ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು ಎನ್ನುವ ಒಂದು ಉತ್ಸಾಹದ ಜೊತೆಗೆ ಒಬ್ಬ ಸಾಮಾಜಿಕ ಸಂತನಾಗಿ ಸಾಮಾಜಿಕ ಹೋರಾಟಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾ ಆ ಕಾರಣಕ್ಕೆ ಸಾಕಷ್ಟು ನಿಷ್ಠೂರಗಳನ್ನ, ವೈರಿಗಳನ್ನ, ಅಂದ್ರೆ ವಿಚಾರ ಸತ್ಯವನ್ನ ಹೇಳಿದಾಗ ವೈರಿಗಳು ಸತ್ಯವಾಗಿಯೂ ನಮಗೆ ಸೃಷ್ಟಿ ಆಗ್ತಾರೆ, ಅದ್ರಲ್ಲೇನಿಲ್ಲ. ನೀವೇನೋ ತಪ್ಪು ಮಾಡಿದ್ರೆ ನಿಮ್ಮದು ಸರಿ ಅಂತ ಹೇಳಿದ್ರೆ ನೀವು ನನ್ನ ಸ್ನೇಹಿತರಾಗ್ತೀರಿ. ನೀವೇನಾದ್ರೂ ತಪ್ಪು ಮಾಡಿದಾಗ ಅದು ತಪ್ಪು ಮಾರಾಯರೆ ಅಂತ ಹೇಳಿದ್ರೆ ನೀವು ನನಗೆ ಸತ್ಯವಾಗಿಯೂ ನನಗೆ ನೀವು ವೈರಿ ಆಗ್ತೀರಿ. ಹಾಗಾಗಿ ದೊಡ್ಡ ದೊಡ್ಡ ಹೋರಾಟಗಳನ್ನ ಕೇಮಾರು ಶ್ರೀಗಳು ಸಂಘಟಿಸಿದವರು. ನಾವೆಲ್ಲ ಆ ಕಾಲಕ್ಕೆ, ನಾನು ಬಹಳ ಹಿಂದಿನಿಂದಲೂ ಕೇಮಾರು ಶ್ರೀಗಳ ಅವರ ಮಠಕ್ಕೆ ಹೋಗ್ತಿದ್ದೆ. ಬಹಳ ದೂರದಲ್ಲಿ ನಾವು ಹೋದ್ರೆ ಯಾವ್ದೋ ನಾಲ್ಕು ಜನ, ನಾವು ಒಂದು ಯಾವ್ದೋ ಒಮ್ಮಿನ ಯಾವ್ದೋ ಗಾಡಿ ಮಾಡ್ಕೊಂಡು ಹೋಗಿ ಶ್ರೀಗಳನ್ನ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಂಡು ಬರುವಾಗ ನಮ್ಮನ್ನ ಹಿಡಿದು ನಮ್ಮ ಕಿಸೆಗೆ ಒಂದು ಎರಡು ಸಾವಿರ ರೂಪಾಯಿಯನ್ನ ತುರುಕಿ ನಾವು ಬೇಡ ಸ್ವಾಮಿಗಳಂತ ಹೇಳಿದ್ರು. ಬಲವಂತ ಮಾಡಿ ನಮಗೆ ಆ ಎರಡ್ ಸಾವಿರ ರೂಪಾಯಿ ಕೊಟ್ಟರು. ನೀವು ಬಂದ ಆ ಡೀಸೆಲ್ ಖರ್ಚಿಗೆ ಅಂತೇಳಿ, ಪೆಟ್ರೋಲ್ ಖರ್ಚಿಗೆ ಅಂತೇಳಿ ಕೊಟ್ಟು ಕಳಿಸುವಂತ ನಿಸ್ವಾರ್ಥವಾದಂತ ಒಂದು ಸ್ವಾಮೀಜಿಯನ್ನ ನಾನು ನನ್ನ ಜೀವಿತಾವಧಿಯಲ್ಲಿ ನೋಡಿದ್ರೆ ಅದು ಪೂಜ್ಯ ಕೇಮಾರು ಶ್ರೀಗಳು. ನಮ್ಮ ಈ ಹಿಂದೂ ಧರ್ಮದ ಪರವಾಗಿ ನೇರವಾಗಿ ಮಾತಾಡಲಿಕ್ಕೆ ಯಾರೂ ತಯಾರಿಲ್ಲದ ಕಾಲದಲ್ಲಿ ಆ ಏನು ಈ ಕ್ಷಾತ್ರತೆಯ ಬಗ್ಗೆ ನೇರವಾಗಿ ವೇದಿಕೆಗೆ ಬಂದು ಭಾಷಣಗಳನ್ನ ಮಾಡಿ ಕೆಲವರನ್ನ ಶಾಸಕರನ್ನಾಗಿಯೂ ಮಾಡಿದವರು ಕೇಮಾರು ಶ್ರೀಗಳು. ಅವರು ಇರುವ ವೇದಿಕೆಗೆ ನಾನು ಬರ್ಬೇಕನ್ನುವ ಕಾರಣಕ್ಕೆ ನಾನು ಶ್ರೇಯಸ್ಸಿಗೆ ಹೇಳಿ ಆ ದಿವಸ ನನ್ನನ್ನ ಕರೀರಿ ಅಂತ ಹೇಳಿ. ತುಂಬಾ ಜನ ಮಹನೀಯರಿದ್ದಾರೆ ವೇದಿಕೆಯಲ್ಲಿ, ಎಲ್ಲ ನನಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಹಕಾರವನ್ನು ಕೊಟ್ಟವ್ರೆ. ನಮ್ಮ ಆ ಚಿತ್ತಾರ ಕೇಶವ್, ಗೋಪಿನಾಥ್ ಕಾಮತ್ ಇರ್ಬೋದು, ನಮ್ಮ ಸುಗ್ಗಿ ಸುಧಣ್ಣ. ಸುಗ್ಗಿ ಸುಧಣ್ಣನ ಬಗ್ಗೆ ಒಂದು ಮಾತು ಹೇಳಲೇಬೇಕು. ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಸುಗ್ಗಿ ಸುಧಣ್ಣ ಕೂಡ ಮುಖ್ಯ ಅತಿಥಿಯಾಗಿದ್ರು. ಒಂದು ಐದಾರು ಮಾಲಿಂಗೇಶ್ವರ ದೇವಸ್ಥಾನಗಳನ್ನು ಅವರು ಈಗಾಗಲೇ ಜೀರ್ಣೋದ್ಧಾರ ಮಾಡಿದ್ದಾರೆ. ಇನ್ನೊಂದು, ಈ ಸಮಸ್ತ ಒಂದು ಸೀಮೆಯನ್ನ ಜೀರ್ಣೋದ್ಧಾರ ಮಾಡುವ ಕೆಲಸಕ್ಕೆ ಅವರು ಹೊರಟಿದ್ದಾರೆ. ಅದು ಆ ಬಾರ್ಕೂರ್ನ ಪಂಚಲಿಂಗೇಶ್ವರ ದೇವಸ್ಥಾನ. ಬಾರ್ಕೂರ್ನ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಮಾರ್ಕಂಡೇಯ ಋಷಿಗಳು ಅದನ್ನ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಅವರು ಶಿಷ್ಯರಿಂದ ಕಾಶಿಗೆ ಲಿಂಗವನ್ನ ತರಲಿಕ್ಕೆ ಹೇಳ್ತಾರೆ, ಅದು ತಡ ಆಗ್ತದೆ. ಆಮೇಲೆ ಅಲ್ಲಿ ಸೀತಾ ನದಿಯಲ್ಲಿರುವಂತಹ ಲಿಂಗಗಳನ್ನ ಅಲ್ಲಿ ಕಲ್ಲುಗಳನ್ನು ತೆಗೆದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಪಂಚಲಿಂಗೇಶ್ವರನನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು. ಆ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಶಂಕರಾಚಾರ್ಯರು ಹುಡ್ಕೊಂಡು ಬರ್ತಾರೆ ಆ ಜಾಗಕ್ಕೆ. ಎಲ್ಲೆಲ್ಲಿ ಒಂದು ತಪಸ್ಸಿನ ಜಾಗ ಇದೆ, ಎಲ್ಲೆಲ್ಲಿ ಸಿದ್ಧಿ ಕ್ಷೇತ್ರಗಳಿವೆ, ಎಲ್ಲೆಲ್ಲಿ ಅದ್ಭುತವಾದಂತ ಒಂದು ಪವಾಡದ ನೆಲೆಗಳಿವೆ, ಪುಣ್ಯ ನೆಲೆಗಳಿವೆ, ಅಲ್ಲಿಗೆ ಮಾತ್ರ ಶಂಕರರು ಹೊರಟಿದ್ದಾರೆ. ಶಂಕರರು ಕೊಲ್ಲೂರಿಗೆ ಬಂದರು, ಶಂಕರರು ಮಧುರೈಗೆ ಹೋದ್ರು, ಶಂಕರರು ಮಾರಣಕಟ್ಟೆಗೆ ಹೋದ್ರು, ಶಂಕರರು ನಮ್ಮ ಕಾಮಾಖ್ಯಕ್ಕೆ ಹೋದ್ರು. ಶಂಕರರು ಎಲ್ಲೆಲ್ಲಿ ಅವರ ಪಾದಸ್ಪರ್ಶವನ್ನ ಮಾಡಿದ್ರು ಅದೆಲ್ಲವೂ ಪರಮ ಪಾವನ ಕ್ಷೇತ್ರವಾಗಿ ಬಹಳ ವೈಭವದಲ್ಲಿ ಇವತ್ತು ಮರೀತಾ ಇದೆ. ಹಾಗೆ ಪೂಜ್ಯ ಶಂಕರರು ಪಂಚಲಿಂಗೇಶ್ವರ ಕ್ಷೇತ್ರಕ್ಕೂ ಕೂಡ ಸಾಗಿ ಬಂದು ಅಲ್ಲಿ ಧ್ಯಾನ ಮಾಡಿದಂತಹ ಐತಿಹ್ಯವನ್ನು ನಾನು ಓದಿದ್ದೇನೆ. ಅಂತಹ ಕ್ಷೇತ್ರ ಇಡೀ ತುಳುನಾಡಿನ ಸೀಮೆಗೆ ಒಂದು ಬಹಳ ವಿಶೇಷವಾದಂತಹ ಕ್ಷೇತ್ರ ಅದು. ಆ ಕ್ಷೇತ್ರವನ್ನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಎಲ್ಲರಿಗೂ ಯೋಗ ಭಾಗ್ಯ ಬರ್ಲಿಕ್ಕಿಲ್ಲ. ಇಲ್ಲಿ ನೀವು ಕೊಕ್ಕರ್ಣಿಯಲ್ಲಿ ಇಷ್ಟು ವರ್ಷಗಳ ಕಾಲ ಈ ದಸರಾ ಮಹೋತ್ಸವವನ್ನ, ನವರಾತ್ರಿಯನ್ನ ಮಾಡ್ತಾ ಇಲ್ಲೊಂದು ಸ್ಥಳ ಸಾನ್ನಿಧ್ಯ, ಇಲ್ಲೊಂದು ದೇವಸ್ಥಾನವನ್ನ ಮಾಡ್ಬೇಕು ಎನ್ನುವ ಸಂಕಲ್ಪವನ್ನ ಮಾಡಿ ಆ ದೇವಸ್ಥಾನಕ್ಕೆ ದಾನಿಗಳ ಮೂಲಕ ಜಾಗವನ್ನ ತಗೊಂಡು ಇಲ್ಲೊಂದು ದೇವಸ್ಥಾನವನ್ನ ನೀವು ಹೀಗೆ ಮಾಡ್ತಾ ಇದ್ದೀರಿ. ಅದು ನಿಮ್ಮ ಯೋಗ ಭಾಗ್ಯ, ನಿಮ್ಮ ಪೂರ್ವಜರ ಪುಣ್ಯ. ಅವರು ಮಾಡಿದಂತ ಪುಣ್ಯದ ಫಲವಾಗಿ ನೀವು ಇಂತಹ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದ್ದೀರಿ. ಹಾಗೆ ಸುಗ್ಗಿ ಸುಧಾಕರ ಶೆಟ್ರ ಆ ಪೂರ್ವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ಅವರೊಂದು ಬಹಳ ವಿಶಿಷ್ಟವಾದಂತ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಅವರ ಜೊತೆಗೆ ಸಂಪೂರ್ಣವಾಗಿ ನಾವೆಲ್ಲ ಇರ್ತೇವೆ, ಈ ಸೀಮೆಯವರೆಲ್ಲ ಇರ್ತೇವೆ ಅಂತ ಹೇಳಿ ಹೇಳ್ತಾ ನನ್ನನ್ನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ. ನಿಮ್ಗೆಲ್ರಿಗೂ ಕೂಡ ವಂದನೆಗಳು. ಎಲ್ಲಾ ಸಂದರ್ಭದಲ್ಲೂ ನಮ್ಮ ನನಗಿಷ್ಟು ಜನರನ್ನು ನೋಡಿ ಬಹಳ ಖುಷಿ ಆಯ್ತು ಇಲ್ಲಿ. ಯಾಕಂದ್ರೆ ನವರಾತ್ರಿ ಸಂಭ್ರಮದಲ್ಲಿ ಮನೆಯಲ್ಲಿ ಬೇರೆ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ತೀರಿ, ಮನೆಯಲ್ಲಿ ಹೊಸ್ತಿರ್ತದೆ ಅಥವಾ ಮನೆಯಲ್ಲಿ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಬಹುತೇಕ ಮಾತೆಯರು ಹೆಣ್ಣಿನಲ್ಲೇ ನಾವು ಶಕ್ತಿಯನ್ನ, ನವದುರ್ಗೆಯರನ್ನ ನಾವು ಕಾಣುವಂಥದ್ದು. ಹಾಗಾಗಿ ನೀವು ಇಷ್ಟು ಜನ ಇಲ್ಲಿ ಬಂದಿದ್ದೀರಿ. ಯಾವುದೇ ಸಂದರ್ಭದಲ್ಲೂ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ನಮ್ಮ ಏನು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ಶ್ರದ್ಧಾ ಕೇಂದ್ರಕ್ಕೆ ಹೋಗುವಂಥದ್ದು, ಭಜನೆಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಒಂದು ಸತ್ಸಂಗಕ್ಕೆ ಹೋಗಿ ಕೂತ್ಕೊಳ್ಳುವಂಥದ್ದು, ಅದನ್ನೆಲ್ಲ ನಾವು ಮಾಡ್ಲೇಬೇಕು. ನಾವು ಅದನ್ನ ಯಾವತ್ತೂ ಅದನ್ನ ಕಡೆಗಣಿಸಬಾರ್ದು. ನಮ್ಮ ಮನೆಯ ಮಕ್ಕಳು ಕೂಡ, ಪುಟ್ಟ ಪುಟ್ಟ ಮಕ್ಕಳಿಗೆ ನೀವು ಭಜನೆ ಹೇಳಿಕೊಡುವಂಥದ್ದು. ನಾವೆಲ್ಲ ಸಣ್ಣವರಿರುವಾಗ ಭಜನೆ ಮಾಡಿದ್ರೆ ನಮಗೆ ಊಟಕ್ಕೆ ಹಾಕ್ತಾ ಇರ್ಲಿಲ್ಲ. ಹಾಗೆ ನಿಮ್ಮ ಮನೆ ಮನೆಯಲ್ಲೂ ಕೂಡ ಅದನ್ನ ಅನುಸರಣೆ ಮಾಡಿ ಅಂತ ಹೇಳಿ ಶ್ರೀಗಳ ಮಾತನ್ನ ಕೇಳಿಕ್ಕೆ ನಾನು ಬಹಳ ಉತ್ಸುಕನಾಗಿದ್ದೇನೆ ಅಂತ ಹೇಳ್ತಾ.